karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಈ ಭಾಗದ ರೈತರ ಜಮೀನನ್ನ ಒಕ್ಕಲೆಬ್ಬಿಸಲಿಕ್ಕೆ ಹೊರಟಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಮತ್ತು ಈ ಕ್ಷೇತ್ರದ ಒಂದಷ್ಟು ರಾಜಕಾರಣಿಗಳು ಇವತ್ತೇನೋ ದರ ನಿಗದಿ ಮಾಡ್ತೀವಿ ಅಂತಂತೇಳಿ ಆ ರೈತರಿಗೆಲ್ಲರಿಗೂ ಕೂಡ ಬೆದರಿಕೆ ಹಾಕುವಂಥದ್ದು ವಿಚಾರಗಳು ನಡೀತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅಲ್ಲಿನ ರೈತರು, ಎಲ್ಲ ಪ್ರಗತಿಪರ ಚಿಂತಕರು, ಒಂದಷ್ಟು ಕನ್ನಡ ಪರ, ರೈತ ಪರ ಎಲ್ಲ ಹೋರಾಟಗಾರರನ್ನ ಸೇರಿಸಿಕೊಂಡು ದೊಡ್ಡ ಮಟ್ಟದಲ್ಲಿ ಚಳುವಳಿ ಮಾಡಬೇಕು ಅಂತೇಳಿ ಈಗಾಗಲೇ ನಮ್ಮ ಮಲ್ಲಯ್ಯನವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಮಾತಾಡ್ತಾ ಇದ್ದೇವೆ. ಜಿಲ್ಲಾಧಿಕಾರಿಗಳು ಇವತ್ತೇನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ರೈತರುಗಳು ಕೊಟ್ರೆ ಭೂಮಿಯನ್ನು ತೆಗೆದುಕೊಳ್ಬೇಕು, ಕೊಡ್ಲಿಲ್ಲ ಅಂದ್ರೆ ಯಾಕೆ ಬಲವಂತವಾಗಿ ತಗೋಬೇಕು? ಕೊಡೋರನ್ನ ನೀವು ತಗೊಳ್ಳಿ ಸ್ವಾಮಿ, ಕೊಡದೇ ಇದ್ದವ್ರನ್ನ ಯಾಕೆ ತಗೋತೀರಿ? ಹಾಗಾಗಿ ಇಂಥ ಜಿಲ್ಲಾಧಿಕಾರಿಗಳ ಈ ನಡೆಯನ್ನ ಖಂಡಿಸಿ ಶೀಘ್ರದಲ್ಲೇ ಜಿಲ್ಲಾಧಿಕಾರಿಗಳ ಕಚೇರಿಯನ್ನ ಮುತ್ತಿಗೆ ಹಾಕುವುದ್ರ ಮೂಲಕ ಈ ನಾಡಿನ ಸರ್ಕಾರಕ್ಕೆ ಏನು ಕಬ್ಬು ಬೆಳೆಗಾರರ ಹೋರಾಟ ಬೆಳಗಾವಿನಲ್ಲಿ ನಡೀತು, ಆ ಮಾದರಿಯಲ್ಲಿ ಹೋರಾಟ ಆದ್ರೆ ಮಾತ್ರ ಇಂಥ ಜಿಲ್ಲಾಧಿಕಾರಿಗಳನ್ನ ಕಟ್ಟಾಕ್ಲಿಕ್ಕೆ ನಾವು ಸಾಧ್ಯ. ಹಾಗಾಗಿ ರೈತ ಸಂಘಟನೆಗಳು, ಎಲ್ಲ ಕನ್ನಡ ಪರ ಸಂಘಟನೆಗಳು, ದಲಿತ ಸಂಘಟನೆಗಳು ಒಗ್ಗಟ್ಟಾಗಿ ಹೋರಾಟವನ್ನು ಮಾಡಿದ್ರೆ ನಮ್ಮ ರೈತರ ಭೂಮಿಯನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ. ಇಲ್ಲ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಭೂಮಿಯನ್ನ ಈ ಜಿಲ್ಲಾಧಿಕಾರಿಗಳು ಇರುವವರೆಗೂ ಕೂಡ ರೈತರ ಭೂಮಿಯನ್ನು ಕಿತ್ಕೊಳ್ಳುವಂತ ಕೆಲಸ ಈ ಜಿಲ್ಲೆಯಲ್ಲಿರ್ತಕ್ಕಂಥ ರಾಜಕಾರಣಿಗಳೆಲ್ಲರೂ ಕೂಡ ಈ ಈ ಕುಮ್ಮಕ್ಕನ್ನ ಮಾಡ್ತಿರುವಂತದ್ದು ರೈತ ಕುಲಕ್ಕೆ ಮಾಡ್ತಿರ್ತಕ್ಕಂಥ ಅನ್ಯಾಯ ಅಂತಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೀನಿ.